ಕೋಟಿಗೊಬ್ಬ ಶರಣ ಪರಶಿವನ ಹರನ, ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ದಾಸೋಹ ಕ್ಷೇತ್ರ ಅಂತಂದರೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಅಂತಲೇ ಹೆಸರುವಾಸಿಯಾಗಿದೆ. ಇದು ಕರ್ನಾಟಕದ ಒಂದು ವಿಶೇಷ ಧಾರ್ಮಿಕ ಸ್ಥಳ. ಶ್ರೀ ಶರಣಬಸವೇಶ್ವರರು ಜೇವರ್ಗಿ ತಾಲೂಕಿನ ಅರಳಗುಂಡಗಿ ಗ್ರಾಮದಲ್ಲಿ ಹದಿನೇಳುನೂರ ನಲವತ್ತಾರರಲ್ಲಿ ಶರಣ ದಂಪತಿಗಳಾದ ಮಲಕಮ್ಮ ಮತ್ತು ಸಂಗಪ್ಪ ಇವರ ಉದರದಲ್ಲಿ ಜನಿಸಿದರು. ಇವರು ಮೂಲತಃ ಕೃಷಿ ಪ್ರಧಾನ, ದಾನ ಧರ್ಮಗಳನ್ನು ಮಾಡುವ ಸಾಲುಕ್ಯ ಮನೆತನ ಇವರದ್ದು. ಸುಮಾರು ಆರರಿಂದ ಎಂಟು ವರ್ಷದ ಅವಧಿಯ ಒಳಗೆ ಬಾಲಕ ಗುರು ಲಿಂಗ ಜಂಗಮದ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಸಂಪಾದಿಸಿಕೊಳ್ಳುತ್ತಾರೆ. ಆಧ್ಯಾತ್ಮದ ಶಿಕ್ಷಣಕ್ಕಾಗಿ ಇವರು ಕಲಕೇರಿಯ ಮರುಳಾರಾಧ್ಯರ ಮಠಕ್ಕೆ ಶಿಷ್ಯರಾಗಿ ಸೇರುತ್ತಾರೆ. ಬಾಲಕನ ಜಾಣ್ಮೆ ಮತ್ತು ಶ್ರದ್ಧೆಯನ್ನು ನೋಡಿ ಗುರು ಮರುಳಾರಾಧ್ಯರು ಈತನಿಗೆ ಕಲಿಸುವುದು ಏನೂ ಇಲ್ಲ, ಎಲ್ಲವೂ ಕರಗತ ಎಂದು ಹೇಳುತ್ತಾರೆ. ಇವರಿಗೆ ಗುರು ಲಿಂಗ ಜಂಗಮದ ಬಗ್ಗೆ ತುಂಬ ಒಲವು. ಇದರ ಜೊತೆಗೆ ನಿರ್ಗತಿಕರಿಗೆ, ಹಸಿದವರಿಗೆ, ಬಡವರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೂ ಸಹ ದಾನ ಧರ್ಮವನ್ನು ಮಾಡ್ತಿರ್ತಾರೆ. ಬಾಲಕನ ಈ ಮನೋವಿಚಾರಗಳನ್ನು ಕಂಡು ತಂದೆ ತಾಯಿ ಆಶ್ಚರ್ಯಚಕಿತರಾಗುತ್ತಾರೆ. ನಂತರ ಇವರು ಮಹಾದೇವಿಯವರನ್ನು ತಂದೆ ತಾಯಿಯ ಒಪ್ಪಿಗೆಯ ಮೇರೆಗೆ ವಿವಾಹವಾಗುತ್ತಾರೆ. ಇವರು ದಾನ ಧರ್ಮಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಾರೆ. ಇದರಿಂದ ನಾವು ಹಾಳಾಗುತ್ತೇವೆ ಎಂದು ತಿಳಿದ ಸಹೋದರರು ಇವರನ್ನು ತಮ್ಮ ಕುಟುಂಬದಿಂದಲೇ ಬೇರ್ಪಡಿಸುತ್ತಾರೆ. ಆಸ್ತಿ ಹಂಚಿಕೆ ಮಾಡುವಾಗಲೂ ಇವರಿಗೆ ಕನಿಷ್ಠ ಬೆಲೆಯ ಬಂಜರು ಭೂಮಿಯನ್ನು ನೀಡಲಾಗುತ್ತದೆ. ಅದನ್ನೇ ಪಡೆದು ಕೃಷಿಯನ್ನು ಪ್ರಾರಂಭಿಸಿ ಬೆಳೆಯನ್ನು ಬೆಳೆಯುತ್ತಾರೆ. ಅವರು ಎಂತಹ ದಾಸೋಹಿ ಎಂದರೆ ತಮ್ಮ ಎಲ್ಲ ಬೆಳೆಯನ್ನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಲು ಬಿಡುತ್ತಾರೆ. ಕೊನೆಗೆ ರಾಶಿ ಮಾಡುವ ಸಮಯದಲ್ಲಿ ಯಾವ ಒಂದು ತೆನೆಯಲ್ಲಿಯೂ ಸಹ ಜೋಳದ ಕಾಳುಗಳೇ ಇರುವುದಿಲ್ಲ. ರಾಶಿ ಮಾಡಲು ಕರೆದರೆ ಒಂದು ಕಾಳೂ ಇಲ್ಲ, ನಮಗೇನು ಸಿಗುವುದು ಎಂದು ಯಾರೂ ಬರುವುದಿಲ್ಲ. ಕೊನೆಗೆ ವಯಸ್ಸಾದ ಮುದುಕಿಯರು ತೆನೆ ಕೊಯ್ಯಲು ಬರುತ್ತಾರೆ. ಎಲ್ಲವನ್ನ ಒಟ್ಟುಗೂಡಿಸಿ ರಾಶಿ ಮಾಡಿದರೆ ತುಂಬ ಹೆಚ್ಚಿನ ಪ್ರಮಾಣದ ಬೆಳೆಯಾಗಿದ್ದಿತು. ಎಷ್ಟೆಂದರೆ ಆ ಎಲ್ಲ ಬೆಳೆಯನ್ನು ದಾನ ಮಾಡಿದರೂ ಸಹ ಖಾಲಿಯಾಗುತ್ತಿರಲಿಲ್ಲ.
ಹೀಗೆ ಪವಾಡಗಳನ್ನು ಸೃಷ್ಟಿ ಮಾಡಿದರು. ಶ್ರೀ ಶರಣಬಸವೇಶ್ವರರು ಹೀಗೆ ಬೆಳೆದ ತಮ್ಮ ಎಲ್ಲ ಬೆಳೆಯನ್ನು ದಾನ ಧರ್ಮಗಳನ್ನು ಮಾಡುತ್ತಾ, ದಾಸೋಹದ ಕಾರ್ಯಗಳನ್ನು ಮಾಡುತ್ತಾ ಸುತ್ತಮುತ್ತಲಿನ ಊರುಗಳಲ್ಲೆಲ್ಲ ಹೆಸರುವಾಸಿಯಾಗುತ್ತಾರೆ. ಶ್ರೀ ಶರಣಬಸವೇಶ್ವರರು ತಮ್ಮ ಮಡದಿ ಮತ್ತು ಮಗನ ಅಕಾಲಿಕ ಮರಣದ ನಂತರ ಹುಟ್ಟೂರಾದ ಅರಳಗುಂಡಗಿಯನ್ನು ತೊರೆದು ಶ್ರೀ ಶರಣರ ನಾಡಾದ ಕಲ್ಯಾಣವನ್ನು ನೋಡಬೇಕು ಅಂತ ತಿಳಿದು ಹೊರಟು ಬಿಡುತ್ತಾರೆ. ಕಲ್ಯಾಣ ಅಂದರೆ ಇವಾಗಿನ ಬಸವ ಕಲ್ಯಾಣ. ಹೀಗೆ ಹೋಗುತ್ತಿರುವಾಗ ದಾರಿಯ ಮಧ್ಯದಲ್ಲಿ ಸಂಪೂರ್ಣವಾಗಿ ತುಂಬಿ ಉಕ್ಕಿ ಹರಿಯುತ್ತಿರುವ ಭೀಮಾ ನದಿಯನ್ನು ತಮ್ಮ ಅನುಯಾಯಿಗಳ ಜೊತೆಗೆ ನೀರಿನ ಮೇಲೆ ನಡೆದು ದಾಟಿ ಪವಾಡವನ್ನು ಮಾಡುತ್ತಾರೆ. ಇವರು ಮುಂದೆ ಹೀಗೆ ಸಿರಸಗಿ ಗ್ರಾಮಕ್ಕೆ ಬರುತ್ತಾರೆ. ಅಲ್ಲಿ ಆದಿ ದೊಡ್ಡಪ್ಪ ಶರಣರ ಮನೆಯಲ್ಲಿ ಒಂದು ದಿನ ತಂಗುತ್ತಾರೆ. ಅಲ್ಲಿ ಶ್ರೀ ಶರಣಬಸವೇಶ್ವರರ ಶಕ್ತಿ, ದೊಡ್ಡಪ್ಪಗೌಡರ ಭಕ್ತಿ ಇವೆರಡರ ಸಮ್ಮಿಲನಗೊಂಡು ಆದಿ ದೊಡ್ಡಪ್ಪಗೌಡರು, ನೀವು ಕಲ್ಯಾಣಕ್ಕೆ ಹೋಗುವುದು ಬೇಡ, ಈ ಭಾಗವನ್ನೇ ಕಲ್ಯಾಣವನ್ನಾಗಿ ಪರಿವರ್ತಿಸಿ ಇಲ್ಲಿನ ಜನರಿಗೆ ಒಳ್ಳೆಯ ಸಹಾಯ ಸಹಕಾರವನ್ನು ಮಾಡಿ, ಮಾರ್ಗದರ್ಶನವನ್ನು ಮಾಡಿ ದಾಸೋಹ ಕಾರ್ಯವನ್ನು ಇಲ್ಲಿಯೇ ಮುಂದುವರೆಸಿಕೊಂಡು ಹೋಗಿ ಎಂದು ಮನವಿ ಮಾಡಿಕೊಳ್ಳುತ್ತಾರೆ. ಆಗ ಶ್ರೀ ಶರಣಬಸವೇಶ್ವರರು ತಮ್ಮ ಶಿಷ್ಯಂದಿರು ಮತ್ತು ಆದಿ ದೊಡ್ಡಪ್ಪಗೌಡರ ದಂಪತಿಗಳಿಗೂ ಒಂದು ಮಹತ್ತರ ಪರೀಕ್ಷೆಯನ್ನು ಒಡ್ಡುತ್ತಾರೆ. ಅಂದರೆ ಇವರೆಲ್ಲರೂ ಗುರುಲಿಂಗ ಜಂಗಮದ ಪೂಜೆಗೆ ಮುಡುಪಾಗಿದ್ದಾರೋ ಅಥವಾ ಡಾಂಬಿಕವಾಗಿದ್ದಾರೋ ಎಂಬ ಪರೀಕ್ಷೆಗಳನ್ನು ಒಡ್ಡುತ್ತಾರೆ. ಅದರಲ್ಲಿ ಒಂದು ಅವರ ಮಗುವನ್ನೇ ದಾನ ಕೇಳಿದರು. ಅಂದರೆ ಇಂತಹ ಕಠಿಣ ಪರೀಕ್ಷೆಯ ಸಮಯದಲ್ಲಿ ಶ್ರೀ ಶರಣಬಸವೇಶ್ವರರ ಹತ್ತಿರ ಮಕ್ಕಳಿಲ್ಲದ ದಂಪತಿ ಒಂದು ಬಂದು, ಶರಣರೇ, ನಿಮ್ಮ ಬಗ್ಗೆ ಅಪಾರವಾಗಿ ಕೇಳಿದ್ದೇವೆ, ನಮಗೊಂದು ಮಗುವನ್ನು ಕರುಣಿಸಿ ಅಂತ ಅಂಗಲಾಚುತ್ತಾರೆ. ಆಗ ಶ್ರೀ ಶರಣಬಸವೇಶ್ವರರು ಆದಿ ದೊಡ್ಡಪ್ಪಗೌಡರನ್ನು ಕರೆದು ಇವರಿಗೆ ದಾನ ರೂಪದಲ್ಲಿ ನಿಮ್ಮ ಮಗನನ್ನು ದಾನ ಮಾಡಿ ಅಂತ ಕೇಳಿಬಿಡುತ್ತಾರೆ. ಆಗ ಆದಿ ದೊಡ್ಡಪ್ಪಗೌಡ ದಂಪತಿಗಳು ಆ ಕ್ಷಣವೇ ತಮ್ಮ ಮಗನನ್ನು ದಾನವಾಗಿ ಕೊಟ್ಟು ಬಿಡುತ್ತಾರೆ. ಹೀಗೆ ಎಲ್ಲ ಕಠಿಣ ಪರೀಕ್ಷೆಗಳಲ್ಲಿ ಆದಿ ದೊಡ್ಡಪ್ಪಗೌಡರು ಯಶಸ್ವಿಯಾಗುತ್ತಾರೆ. ಆಗ ಶ್ರೀ ಶರಣಬಸವೇಶ್ವರರು ಇಲ್ಲಿಯೇ ನೆಲೆಸಿಕೊಳ್ಳಲು ಒಪ್ಪಿಕೊಳ್ಳುತ್ತಾರೆ. ಮೊದಲು ಇವರು ಶರಣ ಸಿರಸಿಗೆಯಲ್ಲಿಯೇ ಇರುತ್ತಾರೆ. ನಂತರದ ದಿನಗಳಲ್ಲಿ ಕಲಬುರಗಿಗೆ ಬಂದು ನೆಲೆ ನಿಲ್ಲುತ್ತಾರೆ. ಇಲ್ಲಿ ಅನೇಕ ಪವಾಡ ಸದೃಶಗಳನ್ನು ಮಾಡುತ್ತಾರೆ.
ಶ್ರೀ ಶರಣಬಸವೇಶ್ವರರ ಸನ್ನಿಧಿಗೆ ಎಷ್ಟೋ ಜನ ಮಕ್ಕಳಿಲ್ಲದ ಮಹಿಳೆಯರು ಹರಕೆಯನ್ನು ಹೊತ್ತು ಮಕ್ಕಳನ್ನು ಪಡೆದಂತಹ ಉದಾಹರಣೆಗಳು ತುಂಬ ಇದೆ. ಇವರು ಜನ್ಮಾಂಧನೊಬ್ಬನಿಗೆ ಕಣ್ಣುಗಳನ್ನು ಸಹ ಕರುಣಿಸಿದ್ದರು. ಶ್ರೀ ಶರಣಬಸವೇಶ್ವರರು ಎಂತಹ ನಿಜ ಶರಣ ದೈವೀ ಸಂಭೂತರಾಗಿದ್ದರೆಂದರೆ, ಅವರ ಬಳಿಗೆ ಒಬ್ಬ ಅಸ್ಥಮಾ ರೋಗಿ ಬಂದು, ಅಪ್ಪ ಶರಣ, ನನ್ನ ಈ ರೋಗವನ್ನು ತಗೊಂಡು ಬಿಡು, ನನ್ನಿಂದ ಆಗುತ್ತಿಲ್ಲ, ಇದರಿಂದ ನನಗೆ ಮುಕ್ತಿ ಕೊಡಿಸು ತಂದೆ ಅಂತ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಶ್ರೀ ಶರಣಬಸವೇಶ್ವರರು ಆಯಿತು ಶಿವೇಚ್ಛೆ ಅಂತ ಹೇಳಿ ಆ ರೋಗವನ್ನು ತಾವೇ ಸ್ವೀಕರಿಸಿಬಿಟ್ಟರು. ಆ ಕ್ಷಣದಲ್ಲಿಯೇ ಶ್ರೀ ಶರಣಬಸವೇಶ್ವರರು ಕೆಮ್ಮಲು ಪ್ರಾರಂಭಿಸಿದರು. ಬಂದ ಆ ರೋಗಿಯ ಕೆಮ್ಮು ನಿಂತು ಬಿಟ್ಟಿತು. ಕೊನೆಗೆ ಅದೇ ಅಸ್ತಮಾ ರೋಗದಿಂದಲೇ ಬಳಲಿ ಹನ್ನೊಂದು ಮಾರ್ಚ್ ಹದಿನೆಂಟುನೂರ ಇಪ್ಪತ್ತೆರಡರ ಸೋಮವಾರದಂದು ಶ್ರೀ ಶರಣಬಸವೇಶ್ವರರು ಲಿಂಗೈಕ್ಯರಾದರು. ಅಂದಿನಿಂದ ಇಂದಿನವರೆಗೆ ಆದಿ ದೊಡ್ಡಪ್ಪಗೌಡರ ಮನೆತನದ ಒಂಬತ್ತು ಜನ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಗಳಾಗಿದ್ದಾರೆ. ಇಂದಿನ ಪೀಠಾಧಿಪತಿಗಳು ಡಾಕ್ಟರ್ ಪೂಜ್ಯ ಶ್ರೀ ಶರಣಬಸವಪ್ಪ ಅಪ್ಪ ಅವರು ಎಂಟನೆಯ ಪೀಠಾಧಿಪತಿಗಳಾಗಿದ್ದಾರೆ. ಇವರ ಮಗ ಚಿರಂಜೀವಿ ದೊಡ್ಡಪ್ಪಗೌಡರು ಒಂಬತ್ತನೆಯ ಪೀಠಾಧಿಪತಿಗಳಾಗಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಅನ್ನದಾಸೋಹ, ಜ್ಞಾನದಾಸೋಹದ ಕಾರ್ಯ ಕಡಿಮೆ ಆಗುತ್ತಲೇ ಇಲ್ಲ, ಇನ್ನೂ ಹೆಚ್ಚಾಗುತ್ತಲೇ ಇದೆ. ಈ ದೇವಾಲಯವು ಶ್ರೀ ಶರಣಬಸವೇಶ್ವರರ ಸಮಾಧಿಯ ಸ್ಥಳ. ಒಳಗಡೆ ಎರಡು ಮುಖಗಳಿರುವ ಮೂರ್ತಿಯನ್ನು ನೋಡುತ್ತೇವೆ. ಒಂದು ಶ್ರೀ ಶರಣಬಸವೇಶ್ವರರದ್ದಾದರೆ ಇನ್ನೊಂದು ಗುರು ಮರುಳಾರಾಧ್ಯರದು. ಎಡಗಡೆ ಶಿಷ್ಯರದಾದರೆ ಬಲಗಡೆ ಗುರುಗಳದ್ದು. ಇದು ಗುರು ಶಿಷ್ಯರ ಸಮಾಗಮ. ಈ ದೇವಾಲಯವನ್ನು ಪೂಜ್ಯ ಶ್ರೀ ಶರಣಬಸವಪ್ಪ ಅಪ್ಪ ಅವರು ಸಂಪೂರ್ಣವಾಗಿ ಬಂಗಾರದ ಕಟ್ಟಡವನ್ನಾಗಿ ಮಾಡುವ.